ನುಗ್ಗೆಕಾಯಿ ಸಾಂಬಾರು. ಬೇಳೆಯನ್ನು ನಾನು ಕುದಿಯಕ್ಕೆ ಹಾಕ್ತಾಯಿದ್ದೀನಿ. ಎರಡು ಟೊಮೆಟೊ, ಬೇಳೆ, ತೊಗರಿಬೇಳೆ ಒಂದು ತ್ರೀ ವಿಷಲ್ ಆಗಿ ಸೀಟಿ ಹೊಡಿಸಿ ಅದನ್ನು ಕುದಿಸ್ಕೋಬೇಕು. ನುಗ್ಗೆಕಾಯಿ ನುಗ್ಗೆಕಾಯಿ ಹಾಕಿ ಮಾಡಿದರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ರೆಡಿ ಮಾಡಿಟ್ಕೊಂಡು ಆ ಟೊಮೆಟೊವನ್ನು ಎಲ್ಲ ಸಿಪ್ಪೆ ತೆಗೆದು ಅದರ ಬೀಜ ತೆಗೆದು ಸೋಸಿ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಎಷ್ಟು ಅಗತ್ಯವಿದೆಯೋ ಅಷ್ಟು ಎಣ್ಣೆ ಹಾಕಬೇಕು. ಸಾಸಿವೆ, ಬೆಳ್ಳುಳ್ಳಿ, ಆಮೇಲೆ ಕರಿಬೇವು, ಈರುಳ್ಳಿ ಹಾಕ್ತಾಯಿದ್ದೇನೆ. ಅಚ್ಚ ಖಾರದ ಪುಡಿ ರುಚಿಗೆ ತಕ್ಕಷ್ಟು. ನುಗ್ಗೆಕಾಯಿಯನ್ನು ಇದರಲ್ಲೇ ಹಾಕಿ ಚೆನ್ನಾಗಿ ಕುದಿಬೇಕು. ನುಗ್ಗೆಕಾಯಿಯನ್ನು ಈ ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಇದು ಮಾಡೋದ್ರಿಂದ ಚೆನ್ನಾಗಿ ಕುದಿಯುತ್ತವೆ. ಕುಕ್ಕರ್ನಲ್ಲೇ ಹಾಕಿ ಸೀಟಿ ಹೊಡೆಸಿದ್ರೆ ಅದು ಕುದ್ದೆಲ್ಲ ಬಹಳಷ್ಟು ಇದಾಗುತ್ತೆ. ಅದಕ್ಕೆ ಈ ಥರ ಒಗ್ಗರಣೆಯಲ್ಲೇ ನುಗ್ಗೆಕಾಯಿಯನ್ನು ಹಾಕಬೇಕು, ಟೇಸ್ಟಿಯಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಹಾಕಬೇಕು. ಹಾಗೂ ಎಮ್ ಟಿ ಆರ್ ಅಥವಾ ಯಾವುದಾದ್ರೂ ಒಂದು ಸಾಂಬಾರು ಒಳ್ಳೆ ಪುಡಿಯನ್ನು ಇದಕ್ಕೆ ಹಾಕಬೇಕು. ಒಂದು ಐದು ನಿಮಿಷ ಕುದಿ ಕುದಿಬೇಕು. ನುಗ್ಗೆಕಾಯಿ ಸ್ವಲ್ಪ ಕುದ್ದ ನಂತರ ಆಫ್ ಮಾಡಬೇಕು. ಈಗ ನುಗ್ಗೆಕಾಯಿ ಸಾಂಬಾರು ರೆಡಿಯಾಗಿದೆ ನೋಡಿ. ಅನ್ನದ ಜೊತೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನುಗ್ಗೆಕಾಯಿ ರೋಗ ನಿರೋಧಕ ಶಕ್ತಿ ಉಳ್ಳದ್ದು. ನುಗ್ಗೆಕಾಯಿ ಸಾಂಬಾರು ರೆಡಿ.